ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮ ಕಥೆ ಭಾಗ 24. ತಪ್ಪು ಮುಚ್ಚಿಡೋಕೆ ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾ ಇದ್ಲು. ನಿನ್ನೆ ತಲೆ ಸುತ್ತಿ ಬಿದ್ಬಿಟ್ಲು. ಡಾಕ್ಟರ್ ನಾಡಿಮಿಡಿತ ನೋಡಿ ಅವಳು ಪ್ರೆಗ್ನೆಂಟ್ ಅಂತ ಹೇಳಿದ್ರು. ಅಲ್ಲಿಂದ ಮನೆಗೆ ಬಂದ ಮೇಲೆ ಮನೇಲಿ ಅಪ್ಪಂಗೂ ಗೊತ್ತಾಯ್ತು. ಅವಳ ಮೇಲೆ ರೇಗಿ ಚೆನ್ನಾಗಿ ಹೊಡೆದ್ಬಿಟ್ಟಿದ್ರು. ಅವಳು ರೂಮಿಗೆ ಹೋಗಿ ಇಲಿಗೆ ಅಂತ ತಂದಿಟ್ಟಿದ್ದ ವಿಷ ತಗೊಂಡ್ಬಿಟ್ಟಿದ್ಲು ಹೇಳಿದರು ಲತಾ. ಹಿತಾ, ನಿನ್ನತ್ರ ಒಂದು ವಿಚಾರ ಮಾತಾಡ್ಬೇಕಾಗಿತ್ತು. ರೆಡ್ ರೋಸ್ ವಿಚಾರ ಹೇಳಬೇಕೆಂದುಕೊಂಡಾಗ ಅವನ ಸೆಲ್ ಫೋನ್ ಹೊಡೆದುಕೊಂಡಿತ್ತು. ಅವನ ತಂದೆ ಇನ್ನಿಲ್ಲದ ಗಾಬರಿಯಲ್ಲಿದ್ದರು. ಅದು ಲಹರಿ ಸುಸೈಡ್ ಅಟೆಂಪ್ಟ್ ಮಾಡಿದ್ಲು. ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದೀವಿ. ಯಾವಾಗ ಅಪ್ಪ? ಪ್ರೀತ್ ತುಂಬಾ ಆತಂಕದಿಂದ ತನ್ನ ತಂದೆಯನ್ನು ವಿಚಾರಿಸಿಕೊಂಡ. ಲಹರಿ ಹಾಸ್ಪಿಟಲ್ನಲ್ಲಿ ಇದ್ದಾಳೆ ಎಂದ ಮೇಲೆ ಅವಳು ಜೀವಂತವಾಗಿದ್ದಾಳೆ ಎಂದು ಅವನಿಗೆ ಅರ್ಥವಾಗಿತ್ತು. ಆದರೆ ಅವಳ ಸ್ಥಿತಿ ಈಗ ಹೇಗಿದೆ? ಮಗನ ಪ್ರಶ್ನೆಗೆ ಒಂದು ನಿಮಿಷ ಬಳಿಕ ಉತ್ತರಿಸಿದರು ಸಂಜೀವ್. ಇವತ್ತು ರಾತ್ರಿನೇ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾ ನಿಂಗೆ ಕರೆ ಮಾಡಿದ್ದು. ರಾತ್ರಿ 11 ಗಂಟೆ ಕಳೆದಿತ್ತು. ಅವಳು ಇಂಥ ಕೆಟ್ಟ ನಿರ್ಧಾರ ತಗೊಳ್ಳೋಕೆ ಕಾರಣ ಏನು ಅಂತ ಏನಾದ್ರೂ ಗೊತ್ತಾಗಿದ್ಯಾ ಅಪ್ಪ? ಅವಳ ಜೀವನದಲ್ಲಿ ಒಂದು ಅನಾಹುತ ಆಗೋಯ್ತು. ಅದೆಲ್ಲ ಫೋನಲ್ಲಿ ಹೇಳೋಕಾಗಲ್ಲ. ನೀನು ಬಾ, ಮುಖತಃ ಭೇಟಿಯಾದಾಗನೇ ಹೇಳೋಕಾಗೋದು. ಪ್ರೀತ್ ಈಗ ತುಂಬಾ ಗಾಬರಿಯಾಗಿಬಿಟ್ಟ. ಹಿತಾ ಬಳಿ ಮಾತಾಡಲು ಹೊರಟಿದ್ದನಲ್ಲ, ಅವಳು ಕೂಡ ಅಲ್ಲೇ ಇದ್ದಳು. ಇವತ್ತು ಅವಳ ಬರ್ತ್ಡೇ ಅಲ್ವಾ ಅಪ್ಪ? ನಾನಾಗ ಕರೆ ಮಾಡಿ ವಿಶ್ ಮಾಡಿದಾಗ ಅವಳು ಯಾಕೋ ತುಂಬಾ ಬೇಜಾರಲ್ಲಿದ್ದಾಳೆ ಅಂತ ನಂಗೆ ಅನ್ನಿಸ್ತು. ನಾನಾಗ ವಿಚಾರಿಸಿದ್ದೆ. ಅದಕ್ಕೆ ಯಾವ ಉತ್ತರವನ್ನೂ ಕೊಟ್ಟಿರಲಿಲ್ಲ. ಈಗ ಅವಳ ಕಂಡೀಷನ್ ಹೇಗಿದೆ? ಡಾಕ್ಟರ್ ಏನ್ ಹೇಳ್ತಿದ್ದಾರೆ? ಟ್ರೀಟ್ಮೆಂಟ್ ಶುರುಮಾಡಿ ಆಯ್ತಾ? ನಾನೀಗ್ಲೇ ಹೊರಟೆ, ಕಾರಲ್ಲೇ ಬರ್ತೀನಿ ತಂದೆಯ ಬಳಿ ಹೇಳಿದ ಪ್ರೀತ್. ಈಗ ಲಹರಿಗೆ MSc class start ಆಗಿತ್ತು. ತಂಗಿ ಎಂದರೆ ಪ್ರಾಣ ಪ್ರೀತ್ಗೆ. ಅವಳೇಕೆ ಹೀಗೆ ಮಾಡಿಕೊಂಡಳು? ಏನು ಅನಾಹುತವಾಗಲು ಸಾಧ್ಯ? ಅವನ ಮನಸ್ಸು ಯೋಚಿಸುತ್ತಿತ್ತು. ಅವನು ಹಿತಾಳನ್ನು ಕರೆದು ಸೂಕ್ಷ್ಮವಾಗಿ ಲಹರಿಯನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ ವಿಷಯವನ್ನು ಹೇಳಿದ. ಹಿತಾ, ನಾನೀಗ ಊರಿಗೆ ಹೊರಡ್ತಾ ಇದ್ದೀನಿ. ನೀನು ಇಲ್ಲೇ ಇರು. ಊರಿಗೆ ತಲುಪಿದ ತಕ್ಷಣ ಅಲ್ಲಿನ ಪರಿಸ್ಥಿತಿ ಬಗ್ಗೆ ಕರೆ ಮಾಡಿ ತಿಳಿಸ್ತೀನಿ. ಹಿತಾ ಅವನಲ್ಲಿ ಹೇಳಿದಳು. ಗಾಬರಿಯಾಗ್ಬೇಡಿ, ದೇವರಿದ್ದಾನೆ, ಎಲ್ಲ ಒಳ್ಳೇದಾಗುತ್ತೆ. ನೀವು ಟೆನ್ಷನ್ನಲ್ಲಿ ಗಾಡಿ ಓಡಿಸ್ಬೇಡಿ, ನಿಧಾನಕ್ಕೆ ಹೋಗಿ. Take care. ತನ್ನಿಂದಾದ ರೀತಿಯಲ್ಲಿ ಅವನನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದ್ದಳು ಹಿತಾ. ನೀನು ಇದನ್ನೆಲ್ಲ ಮನಸ್ಸಿಗೆ ಹಚ್ಕೋಬೇಡ. ನೀನು ಎಕ್ಸಾಮ್ಗೆ ಪ್ರಿಪೇರ್ ಆಗು. ಅದು ತುಂಬಾ ಇಂಪಾರ್ಟೆಂಟ್. ಅದು ಅವಳಿಗೂ ಸರಿ ಎನಿಸಿತು. ಯಾಕೆಂದರೆ ಅವಳಿಗೀಗ ಅವಳ ಅಕ್ಕನ ಜೀವನವನ್ನು ರೂಪಿಸುವ ಜವಾಬ್ದಾರಿ ಇತ್ತಲ್ಲ. ಅವನು ಹೋದ ಬಳಿಕ ಹಿತಾ ಮಲಗಿದ್ದಳು. ಆದರೆ ಅವಳಿಗೆ ನಿದ್ದೆ ಹತ್ತದಾಯಿತು. ಪ್ರೀತ್ ಬೆಳಗಿನ ಜಾವ 5 ಗಂಟೆಗೆ ಅವನ ಊರು ತಲುಪಿದ್ದ. ನೇರವಾಗಿ ತಂಗಿಯನ್ನು ಅಡ್ಮಿಟ್ ಮಾಡಿದ ಹಾಸ್ಪಿಟಲ್ಗೆ ಹೋಗಿದ್ದ. ಹಾಸ್ಪಿಟಲ್ ಪ್ರವೇಶಿಸುತ್ತಿದ್ದಂತೆ ಸಂಜೀವ್ ಅವರು ಮತ್ತು ಲತಾ ಅವರು ಕಾಣಸಿಕ್ಕಿದರು ಅವನಿಗೆ. ಅತ್ತು ಅತ್ತು ಬಾಡಿರುವ ತಾಯಿಯ ಮುಖವನ್ನು ಕಂಡು ಅವನಿಗೆ ಮರುಕ ಉಕ್ಕಿತು.
ತಾಯಿಯದು ಎಷ್ಟಾದರೂ ಹೆತ್ತ ಕರುಳು. ಆ ನೋವನ್ನು ಸಹಿಸಲು ಸಾಧ್ಯವೇ? ಈಗ ಹೇಳಿ ಅಪ್ಪ ಏನಾಯಿತು ಅಂತ? ಅವನು ತಂದೆಯನ್ನು ವಿಚಾರಿಸಿದ. ನಿನ್ನ ತಂಗಿ ಮಾಡಬಾರದು ಕೆಲಸ ಮಾಡಿಬಿಟ್ಟಿದ್ದಾಳೆ. ಆಗಬಾರದು ಆಗ್ಬಿಟ್ಟಿದೆ. ಅದಕ್ಕಾಗಿ ಪ್ರಾಣ ಕಳೆದುಕೊಳ್ಳೋಕೆ ಹೊರಟಿದ್ಲು ನಿನ್ ತಂಗಿ. ಅವರು ಒಗಟೊಗಟಾಗಿ ಹೇಳಿದ್ದು ಅವನಿಗೆ ಅರ್ಥವಾಗಲಿಲ್ಲ. ಆದ್ದರಿಂದ ಅವನು ತಾಯಿಯನ್ನು ಕೇಳಿದ. ಅಮ್ಮ, ನೀನಾದ್ರೂ ಹೇಳು ಲಹರಿಗೆ ಏನಾಯಿತು ಅಂತ? ನಾನ್ಯಾವ ಬಾಯಿಯಿಂದ ಹೇಳ್ಲಪ್ಪಾ? ಅದನ್ನ ನಮ್ಮತ್ರ ಹೇಳೋಕಾಗದೆ ಜೀವ ಕಳ್ಕೊಳ್ಳೋಕೆ ನೋಡಿದಾಳೆ ನಿನ್ ತಂಗಿ. ಅಳುತ್ತಲೇ ಹೇಳಿದರು ಲತಾ. ಅವನೀಗ ತಂದೆಯ ಮುಖದತ್ತ ನೋಡಿದ. ಇಬ್ಬರೂ ಒಗಟೊಗಟಾಗಿ ಹೇಳುತ್ತಿದ್ದಾರೆ. ಅವನಿಗೆ ಸ್ಪಷ್ಟವಾದ ಉತ್ತರ ಬೇಕಿತ್ತು. ಅಮ್ಮ, ಲಹರಿ ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ಲಾ? ಹೌದಪ್ಪಾ, ಅವಳು ಒಬ್ಬ ಹುಡುಗನ್ನ ಪ್ರೀತಿಸ್ತಾ ಇದ್ಲು. ಆದ್ರೆ ನಮ್ಮತ್ರ ಹೇಳ್ಲೇ ಇಲ್ಲ. ಅವಳಿಗೆ ಮದುವೆ ಆಗೋಕೆ ಅಷ್ಟು ಅರ್ಜೆಂಟಾಗಿತ್ತು ಅಂದ್ರೆ ಮೊದಲು ಅವಳ ಮದುವೆನೇ ಮಾಡಿಸಬಹುದಾಗಿತ್ತು. ನಾವು ಕೇಳಿದಾಗ ಮದುವೆ ಆಗಲ್ಲ, ಮುಂದಕ್ಕೆ ಓದ್ತೀನಿ ಅಂದ್ಲು. ನಾವಾಗ ಅವಳು ಎಜುಕೇಶನ್ಗೆ ಇಂಪಾರ್ಟೆನ್ಸ್ ಕೊಡ್ತಿದ್ದಾಳೆ ಅಂತಾನೆ ಅಂದ್ಕೊಂಡಿದ್ವಿ. ಆದರೆ ವಿಷಯಾನೇ ಬೇರೆ ಇತ್ತು. ಯಾರಮ್ಮ, ಯಾರು ಆ ಹುಡುಗ? ಅದ್ಯಾರೋ ಗೊತ್ತಿಲ್ಲ. ಅದನ್ನ ಅವಳು ಬಾಯ್ಬಿಡ್ತಾನೇ ಇಲ್ಲ. ಅವಳಿಗೆ ಎಲ್ಲಿ ಪರಿಚಯವಾದ್ದು, ಹೇಗೆ, ಏನು, ಎತ್ತ ಒಂದೂ ನಮಗೆ ಗೊತ್ತೇ ಇಲ್ಲ. ಒಂದು ವಾರದ ಹಿಂದೆನೇ ನಂಗೆ ಡೌಟ್ ಬಂದಿತ್ತು. ಅವಳಿಗೆ ಬಯಕೆ ಸಂಕಟ ಸ್ಟಾರ್ಟ್ ಆಗಿತ್ತು. ನಂಗೆ ಅನುಮಾನ ಬಂದು ವಿಚಾರಿಸಿದ್ದೆ. ಅವಳು ನನ್ನಿಂದ ಮುಚ್ಚಿಡೋಕೆ ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾ ಇದ್ಲು. ನಿನ್ನೆ ತಲೆ ಸುತ್ತಿ ಬಿದ್ದುಬಿಟ್ಟಿದ್ಲು. ಡಾಕ್ಟರ್ ನಾಡಿಮಿಡಿತ ನೋಡಿ ಅವಳು ಪ್ರೆಗ್ನೆಂಟ್ ಅಂತ ಹೇಳಿದ್ರು. ಅಲ್ಲಿಂದ ಮನೆಗೆ ಬಂದ ಮೇಲೆ ಅಪ್ಪಂಗೂ ಗೊತ್ತಾಯ್ತು. ಗೊತ್ತಾಗುತ್ತಿದ್ದಂತೆ ಅಪ್ಪ ಅವಳ ಮೇಲೆ ರೇಗಿ ಚೆನ್ನಾಗಿ ಹೊಡೆದುಬಿಟ್ಟಿದ್ದರು. ಮನೆಯಲ್ಲಿ ತುಂಬಾನೇ ಗಲಾಟೆ ಆಯ್ತು. ಅವಳು ರೂಮ್ಗೆ ಹೋಗಿ ಇಲಿಗೆ ಅಂತ ತಂದಿಟ್ಟಿದ್ದ ವಿಷ ತೆಗೆದುಕೊಂಡ್ಬಿಟ್ಟಿದ್ಲು. ನಾವು ಅಲ್ಲೇ ಇದ್ವಲ್ಲ, ತಕ್ಷಣನೇ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದ್ವಿ. ನಿಮ್ಮಪ್ಪಂಗಂತೂ ಮೂಗಿನ ತುದೀಲೇ ಕೋಪ. ನಂಗೆ ಅವಮಾನ ಆಯ್ತು, ಮರ್ಯಾದೆ ಹೋಯಿತು ಅಂತ ಹಾರಾಡ್ತಾನೇ ಇದ್ರು. ಇದನ್ನು ಹೇಗೆ ಸರಿಪಡಿಸೋದು ಅಂತ ಗೊತ್ತಾಗ್ತಾನೇ ಇಲ್ಲ. ಆ ಹುಡುಗ ಯಾರು ಅಂತ ಗೊತ್ತಾದ್ರೆ ಆ ಹುಡುಗನ ಜೊತೆ ಮದುವೆ ಮಾಡಿಸಬಹುದಾಗಿತ್ತು. ಆದರೆ ಅವಳು ಅದನ್ನು ಬಾಯಿ ಬಿಡ್ತಿಲ್ಲ. ಅವನು ಜೀವಂತವಾಗಿದ್ದಾನೋ ಇಲ್ವೋ ಅದೂ ಗೊತ್ತಿಲ್ಲ. ಮಗನ ಬಳಿ ಹೇಳಿ ಅಲವತ್ತುಕೊಂಡರು ಲತಾ. ಅವರಿಗೇನೋ ಅದೇ ಹುಡುಗನಿಗೆ ಮಗಳನ್ನು ಕೊಟ್ಟು ಮದುವೆ ಮಾಡಿಸುವ ತವಕವಿತ್ತು. ಆದರೆ ಸಂಜೀವ್ ಅವರು ಇದಕ್ಕೆ ಒಪ್ಪುತ್ತಾರೋ ಇಲ್ಲವೋ ಗೊತ್ತಿಲ್ಲ. ಅಮ್ಮ, ಅವಳು ಹುಷಾರಾಗಿ ಬರ್ಲಿ. ಆಮೇಲೆ ಒಂದೊಂದೇ ಕೇಳಿ ತಿಳಿದುಕೊಳ್ಳೋಣ. ನೀನೇನೂ ಟೆನ್ಷನ್ ಮಾಡೋಕೆ ಹೋಗ್ಬೇಡ. ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ. ನಮ್ಮ ಸಮಸ್ಯೆಗೂ ಒಂದು ಒಳ್ಳೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಮಗ ತಕ್ಷಣವೇ ಬಂದಿದ್ದು, ತಮಗೆ ಧೈರ್ಯ ಹೇಳಿದ್ದು ಎಲ್ಲ ಲತಾ ಅವರಿಗೆ ಎಷ್ಟೋ ಸಮಾಧಾನವಾಗಿತ್ತು. ಅಪ್ಪ ಅವಳ ಮೇಲೆ ಕೈ ಮಾಡ್ಬಾರ್ದಾಗಿತ್ತು. ಬದಲಾಗಿ ನಾವು ನಿನ್ಜೊತೆ ಇದ್ದೀವಿ ಅಂತ ಧೈರ್ಯ ಹೇಳ್ಬೇಕಾಗಿತ್ತು. ಮತ್ತೆ ಇಷ್ಟೆಲ್ಲ ಆದ್ರೂ ನಂಗೆ ಏಕೆ ಒಂದು ಮಾತೂ ಹೇಳಿಲ್ಲ? ತಾಯಿಯನ್ನು ಕೇಳಿದ ಪ್ರೀತ್. ಒಂದು ವಾರ ಹಿಂದೆಯಷ್ಟೇ ಡೌಟ್ ಬಂದಿದ್ದಷ್ಟೇ. ಅಪ್ಪನಿಗೆ ನಾನೇನೂ ಹೇಳಿರ್ಲಿಲ್ಲ. ನಾನು ಅವಳ ಬಾಯಿ ಬಿಡಿಸೋಕೆ ಟ್ರೈ ಮಾಡ್ತಾ ಇದ್ದೆ. ಅವಳಾಗ ನನ್ನತ್ರ ಏನೂ ಹೇಳಿರ್ಲಿಲ್ಲ. ಅಪ್ಪಂಗೆ ನಿನ್ನೆ ಡಾಕ್ಟರ್ ಹೇಳಿದ್ಮೇಲೇನೆ ಗೊತ್ತಾಗಿದ್ದು. ಲತಾ ಅವರ ಅಳು ಈಗ ತಹಬದಿಗೆ ಬಂದಿತ್ತು. ವಿಷ ಕುಡಿದ ತಕ್ಷಣವೇ ಹಾಸ್ಪಿಟಲಿಗೆ ಬಂದಿದ್ದರಿಂದ ಕೂಡಲೇ ವಾಮಿಟ್ ಮಾಡಿಸಿದ್ದರು. ಅವಳ ಜೀವಕ್ಕೇನೂ ಅಪಾಯವಾಗಿರಲಿಲ್ಲ. ಬೆಳಗಾದ ಬಳಿಕ ಹಿತಾಗೆ ಇಲ್ಲಿಯ ವಿಷಯಗಳನ್ನು ಫೋನ್ ಕರೆ ಮಾಡಿ ತಿಳಿಸಿದ ಪ್ರೀತ್. ತಂಗಿ ಹಾಸ್ಪಿಟಲ್ ನಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬರುವವರೆಗೂ ಪ್ರೀತ್ ಅಲ್ಲಿಯೇ ಇದ್ದ. ಬಳಿಕ ತಂದೆಯ ಬಳಿ ಹೇಳಿದ, ಅಪ್ಪ ನಾನು ಹೋಗುವಾಗ ಲಹರಿನ ನನ್ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ಇದ್ರೆ ಅವರಿವರು ಬಂದು ಅವಳ ಬಗ್ಗೆ ವಿಚಾರಿಸಿದಾಗ ಅವಳಿಗೆ ನೋವು, ಸಂಕಟ ಜಾಸ್ತಿ ಆಗುತ್ತೆ. ಅವಳು ನನ್ಜೊತೆ ಬಂದ್ರೆ ಅವಳಿಗೂ ಸ್ವಲ್ಪ ಚೇಂಜ್ ಇರುತ್ತೆ. ನಿಧಾನಕ್ಕೆ ಅವಳಲ್ಲಿ ವಿಷಯಗಳನ್ನು ಕೇಳಿ ತಿಳ್ಕೋತೀನಿ. ಸಮಸ್ಯೆಗೆ ಪರಿಹಾರ ಕಂಡು ಹಿಡಿಯೋಣ ತಂದೆಯ ಬಳಿ ಹೇಳಿದ ಪ್ರೀತ್. ಅವಳಿಗೆ ಕಾಲೇಜು ಮಿಸ್ ಆಗುತ್ತಿತ್ತು. ಆದರೆ ಅವಳ ಜೀವಕ್ಕಿಂತ ಅದು ಹೆಚ್ಚಲ್ಲವಲ್ಲ. ಲಹರಿ ಯಾರೊಂದಿಗೂ ಮಾತಾಡುತ್ತಿರಲಿಲ್ಲ. ತನ್ನ ಈ ಸ್ಥಿತಿಗೆ ಕಾರಣರಾದವರನ್ನು ಹೇಳುತ್ತಿರಲಿಲ್ಲ. ಲಹರಿ ಪ್ರೀತ್ ನೊಂದಿಗೆ ಕಾರಿನಲ್ಲಿ ಬೆಂಗಳೂರಿನತ್ತ ಪ್ರಯಾಣ ಹೊರಟಳು. ದಾರಿಯಲ್ಲಿ ಅವನು ಅವಳಲ್ಲಿ ಏನೂ ಕೇಳಲು ಹೋಗಲಿಲ್ಲ. ಬದಲಾಗಿ ನಾವೆಲ್ಲ ನಿನ್ನ ಜೊತೆಗಿದ್ದೇವೆ ಎಂದು ಧೈರ್ಯ ತುಂಬಿದ ಅಷ್ಟೇ. ಹೊಸ ಜಾಗ, ಹೊಸ ಪರಿಸರಕ್ಕೆ ಹೊಂದಿಕೊಂಡಳು ಲಹರಿ. ಇಲ್ಲಿ ಅವಳ ಬಗ್ಗೆ ಯಾರಿಗೂ ಏನೂ ಗೊತ್ತಿರಲಿಲ್ಲವಲ್ಲ. ಪ್ರೀತ್ ಮೊದಲೇ ಹಿತಾಗೆ ವಿಷಯ ತಿಳಿಸಿದ್ದರಿಂದ ಅವಳು ಲಹರಿಯ ಬಳಿ ಏನನ್ನೂ ಕೇಳಲು ಹೋಗಲಿಲ್ಲ. ಹಿತಾ ಅವಳ ಅಕ್ಕನ ಮದುವೆ ಕ್ಯಾನ್ಸಲ್ ಆಗಲು ಒಂದು ಲೆಟರ್ ಕಳಿಸಿದ್ದಳಲ್ಲ, ಆ ಲೆಟರ್ ಕೆಲಸ ಮಾಡಿತ್ತು. ಅವಳ ಅಕ್ಕನ ಮದುವೆ ಮುರಿದು ಬಿದ್ದಿತ್ತು. ಈ ವಿಷಯವನ್ನು ಲಹರಿಯ ಬಳಿ ಹಂಚಿಕೊಂಡಿದ್ದಳು ಹಿತಾ. ಮೊದಲು ಹಿತಾ ಬಗ್ಗೆ ಅಸಡ್ಡೆ ಇತ್ತು ಲಹರಿಗೆ. ಆದರೆ ಈಗ ಅವಳ ನಡೆ, ನುಡಿ, ಮಾತು ಎಲ್ಲವೂ ಅವಳಿಗೆ ಹಿಡಿಸಿತು. ಲಹರಿ ಬೆಂಗಳೂರಿಗೆ ಬಂದು ಒಂದು ವಾರವಾಗಿತ್ತು. ಹಿತಾಗೀಗ ಎಕ್ಸಾಮ್ ನಡೆಯುತ್ತಿತ್ತು. ಅದೊಂದು ದಿನ ಹಿತಾ ಎಕ್ಸಾಮ್ ಎಂದು ಹೋಗಿದ್ದಳು. ಮನೆಯಲ್ಲಿ ಲಹರಿ ಮತ್ತು ಪ್ರೀತ್ ಇಬ್ಬರೇ ಇದ್ದರು. ಅಂದು ಬೆಳಗ್ಗೆ ತಿಂಡಿ ತಿಂದ ಬಳಿಕ ಲಹರಿ ಅಣ್ಣನ ಬಳಿ ತನ್ನ ಕಥೆಯನ್ನು ಹೇಳತೊಡಗಿದಳು. ಅವಳಿಗೀಗ ಅಣ್ಣ ತನಗೆ ಹೇಗಾದರೂ ಮಾಡಿ ಸಹಾಯ ಮಾಡುತ್ತಾನೆ ಎಂಬ ನಂಬಿಕೆ ಬಂದಿತ್ತು. ಲಹರಿಯವರ ಮನೆಯಿಂದ ಕಾಲೇಜಿಗೆ ಹೋಗಬೇಕಾದರೆ ಎರಡು ಬಸ್ ಹಿಡಿದು ಹೋಗಬೇಕಾಗಿತ್ತು. ಅವಳು ಸೆಕೆಂಡ್ ಇಯರ್ ಡಿಗ್ರಿ ಫೋರ್ತ್ ಸೆಮಿಸ್ಟರ್ ನಲ್ಲಿದ್ದಾಗ ಇಂಗ್ಲಿಷ್ ಎಕ್ಸಾಮಿನ ದಿನ. ಮನೆ ಹತ್ತಿರ ಅವಳಿಗೆ ಬಸ್ ಸಿಕ್ಕಿತ್ತು. ಆದರೆ ಇನ್ನೊಂದು ಬಸ್ ಸಿಕ್ಕಿರಲಿಲ್ಲ. ಟೂ ವೀಲರ್ ನಲ್ಲಿ ಹೋಗುತ್ತಿದ್ದ ವ್ಯಕ್ತಿಯೊಬ್ಬನಲ್ಲಿ ಡ್ರಾಪ್ ಕೇಳಿಕೊಂಡಿದ್ದಳು ಲಹರಿ. ಅವನ ಹೆಸರೇ ಪವನ್. ಅವನು ಅವಳನ್ನು ಕಾಲೇಜಿಗೆ ತಲುಪಿಸಿದ್ದ. ಹೀಗೆ ಪರಿಚಯವಾದ್ದು ಬಳಿಕ ಸ್ನೇಹವಾಗಿ ಮಾರ್ಪಾಡಾಗಿತ್ತು. ಆಮೇಲಾಮೇಲೆ ಅವಳು ಹೆಚ್ಚಾಗಿ ಅವನ ಬೈಕಿನಲ್ಲಿ ಕಾಲೇಜಿಗೆ ಹೋಗುತ್ತಿದ್ದಳು. ಸ್ನೇಹ ಪ್ರೀತಿಗೆ ತಿರುಗಿತ್ತು. ಕಾಲೇಜಿಗೆ ಹೋಗುವ ನೆಪದಲ್ಲಿ ಕೆಲವೊಮ್ಮೆ ಅವನೊಂದಿಗೆ ತಿರುಗಾಡಲು ಹೋಗುತ್ತಿದ್ದಳು. ಅವನು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ. ಗೆಳತಿಯರೊಂದಿಗೆ ಕಂಬೈನ್ ಸ್ಟಡಿ ಎಂದು ಮನೆಯಲ್ಲಿ ಸುಳ್ಳು ಹೇಳಿ ಹಗಲಿಡೀ ಅವನ ರೂಮ್ ನಲ್ಲಿ ಇದ್ದು ಬರುತ್ತಿದ್ದಳು ಲಹರಿ. ಅವನೊಂದಿಗೆ ಹೋಟೆಲ್, ಸಿನಿಮಾ ಎಂದು ಸುತ್ತುತ್ತಿದ್ದಳು. ಅವನ ಬಣ್ಣದ ಮಾತುಗಳಿಂದ ಅವಳನ್ನು ಮರುಳು ಮಾಡಿ ತನ್ನವಳನ್ನಾಗಿಸಿಕೊಂಡಿದ್ದ. ಅದರ ಪ್ರತಿಫಲವಾಗಿ ಈಗ ಅವಳು 2 ತಿಂಗಳ ಗರ್ಭಿಣಿಯಾಗಿದ್ದಳು. ಅವಳು ಪವನ್ನನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಆದರೆ ಅವರ ತಂದೆ ಯಾವುದೇ ಕಾರಣಕ್ಕೂ ಈ ಮದುವೆಗೆ ಒಪ್ಪುವುದಿಲ್ಲ ಎಂದು ಅವಳಿಗೆ ಗೊತ್ತಿತ್ತು. ತನ್ನ ಪರಿಸ್ಥಿತಿಯನ್ನು ಪವನ್ ಬಳಿ ಹೇಳಿಕೊಂಡಿದ್ದಳು. ಅವನು ಮದುವೆಯಾಗುತ್ತೇನೆಂದು ಆಶ್ವಾಸನೆಯನ್ನೂ ಕೊಟ್ಟಿದ್ದ. ತಂದೆ ಸಂಜೀವ್ ಅವರು ಒಪ್ಪದಿದ್ದರೂ ಪವನ್ ಒಪ್ಪಿರುವುದರಿಂದ ತನ್ನ ಸಮಸ್ಯೆ ಪರಿಹಾರವಾಯಿತು ಎಂದೇ ಅಂದುಕೊಂಡಿದ್ದಳು.
ಪವನ್ ಒಪ್ಪಿದ್ದನಲ್ಲ, ಅವನನ್ನೇ ಮದುವೆ ಆಗಬೇಕು ಎಂದುಕೊಂಡಿದ್ದಳು ಲಹರಿ. ಆದ್ದರಿಂದ ಅಬಾರ್ಷನ್ ಮಾಡಿಸಿಕೊಳ್ಳಲು ಒಪ್ಪಿರಲಿಲ್ಲ. ತನ್ನ ಸಮಸ್ಯೆಯೆಲ್ಲ ಬಗೆಹರಿಯಿತು ಎಂದುಕೊಂಡಿದ್ದಳು. ಆದರೆ ಅಷ್ಟರಲ್ಲಿ ಮನೆಯಲ್ಲಿ ಎಲ್ಲರಿಗೂ ಗೊತ್ತಾಗಿಬಿಟ್ಟಿತ್ತು. ಆದರೆ ಈಗ ಅವಳು ಸೂಸೈಡ್ ಮಾಡಿಕೊಳ್ಳಲು ಪ್ರಯತ್ನಿಸಿದ ಅಂದಿನಿಂದ ಪವನ್ ಒಂದು ಕರೆಯನ್ನೂ ಮಾಡಿರಲಿಲ್ಲ ಅವಳಿಗೆ. ಅವಳನ್ನು ಭೇಟಿಯಾಗಲು ಬರಲಿಲ್ಲ. ಅಷ್ಟೇ ಏಕೆ, ಅವಳನ್ನು ಫೋನ್ ಮಾಡಿ ಕೂಡ ವಿಚಾರಿಸಿಕೊಳ್ಳುತ್ತಲೇ ಇರಲಿಲ್ಲ. ಇದರಿಂದಾಗಿ ಲಹರಿಗೆ ಇನ್ನಿಲ್ಲದ ಆತಂಕವಾಗಿತ್ತು. ಈಗ ಅಣ್ಣನ ಬಳಿ ತನ್ನ ಕಷ್ಟವನ್ನು ಹೇಳಿಕೊಂಡಳು. ಪ್ರೀತ್ ತನ್ನ ತಂಗಿಯ ತಲೆ ನೇವರಿಸುತ್ತಾ ಹೇಳಿದ, don't worry, ನಾನು ಊರಿಗೆ ಹೋಗಿ ಮೊದಲು ಅವನತ್ರ ಮಾತಾಡ್ತೀನಿ. ನಂಗೆ ಅವನ ಫೋನ್ ನಂಬರ್, ಅಡ್ರೆಸ್ ಎಲ್ಲ ಕೊಡು. ಅವಳನ್ನು ಬೆಂಗಳೂರಿನಲ್ಲಿಯೇ ಬಿಟ್ಟು ಪ್ರೀತ್ ಊರಿಗೆ ಹೋಗಿ ಪವನ್ನನ್ನು ಭೇಟಿಯಾಗಿ. ಪವನ್ನಲ್ಲಿ ಲಹರಿಯ ವಿಷಯವನ್ನು ಪ್ರಸ್ತಾಪಿಸಿದ್ದ. ಅದಕ್ಕೆ ಅವನು, ನಿಮ್ಮ ತಂಗಿಗೆ ಸ್ವಲ್ಪ ಆತುರ ಜಾಸ್ತಿ. ಅದಕ್ಕೆ ಇಷ್ಟೆಲ್ಲ ಅನುಭವಿಸಬೇಕಾಗಿ ಬಂದಿರೋದು. ಇರ್ಲಿ, ನಮ್ಮ ತಂದೆ ತಾಯಿ ಹತ್ರ ಮಾತಾಡಿ ಆಮೇಲೆ ವಿಷಯ ತಿಳಿಸ್ತೀನಿ ಎಂದು ಹೇಳಿದ. ಪವನ್ ಮಾತು ಕೇಳಿ ಪ್ರೀತ್ಗೆ ಎಲ್ಲಿಲ್ಲದ ಸಿಟ್ಟು ಬಂದಿತ್ತು. ಒಂದೇ ಕೈಯಿಂದ ಚಪ್ಪಾಳೆಯಾಗಲು ಸಾಧ್ಯವಿಲ್ಲವಲ್ಲ. ಆದರೆ ಪವನ್ ತನ್ನದೇನೂ ತಪ್ಪಿಲ್ಲ, ಲಹರಿಯದೇ ತಪ್ಪು ಎಂಬಂತೆ ಮಾತಾಡಿದ್ದ. ಈಗ ಸಿಟ್ಟು ಮಾಡಿಕೊಂಡು ಪ್ರಯೋಜನವಿರಲಿಲ್ಲ. ತಂಗಿಯ ಪರಿಸ್ಥಿತಿ ಹಾಗಿತ್ತಲ್ಲ. ತಾಳಿದವನು ಬಾಳಿಯಾನು. ತಾಳ್ಮೆಯಿಂದಲೇ ಪರಿಸ್ಥಿತಿಯನ್ನು ಬಗೆಹರಿಸಿಕೊಳ್ಳಬೇಕಾಗಿತ್ತು. ಪವನ್ಗೆ ಲಹರಿಯನ್ನು ಮದುವೆ ಆಗುವ ಯಾವ ಆತುರವೂ ಇರಲಿಲ್ಲ. ಲಹರಿ ದೊಡ್ಡ ತಪ್ಪು ಮಾಡಿಬಿಟ್ಟಳು ಎಂದೆನಿಸಿದ ಕ್ಷಣವಾಗಿತ್ತು ಪ್ರೀತ್ಗೆ. ಆದರೀಗ ಬೇರೇನೂ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲವಲ್ಲ. ಅದೂ ತುಂಬಾ ದಿನ ಮದುವೆಯನ್ನ ಮುಂದೆ ಹಾಕುವ ಹಾಗಿಲ್ಲ. ಲಹರಿಯ ಪರಿಸ್ಥಿತೀನ ನಾನು ನಿಮಗೆ ತಿಳಿಸಿದ್ದೇನೆ. ಆದಷ್ಟು ಬೇಗ ಮದುವೆ ಆದ್ರೆ ಒಳ್ಳೇದು. ಹೇಳಿದ ಪ್ರೀತ್. ಆಯ್ತು, ಅಪ್ಪ ಅಮ್ಮನ್ನ ಒಪ್ಪಿಸ್ತೀನಿ. ಒಂದು ತಿಂಗಳೊಳಗೆ ಮದುವೆನೂ ಆಗ್ತೀನಿ. ಈಗ ಒಪ್ಪಿಕೊಂಡು ಅವನು ಮನಸ್ಸಲ್ಲಿ ಏನೋ ಲೆಕ್ಕಾಚಾರ ಹಾಕಿಕೊಂಡಿದ್ದ. ಅವನು ಮದುವೆಗೆ ಒಪ್ಪಿರುವ ವಿಚಾರವನ್ನು ಬಂದು ತಂದೆ ತಾಯಿಗೆ ತಿಳಿಸಿ ಲಹರಿಗೂ ತಿಳಿಸಿದ್ದ ಪ್ರೀತ್. ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತಿದೆ ಎಂದೇ ಅಂದುಕೊಂಡಿದ್ದರು. ಆದರೆ ಪವನ್ನ ಲೆಕ್ಕಾಚಾರವೇ ಬೇರೆಯಾಗಿತ್ತು. ಸಂಜೀವ್ ಅವರಿಗೆ ಮಗಳನ್ನು ಪವನ್ಗೆ ಕೊಡಲು ಏನೂ ಮನಸ್ಸೇ ಇರಲಿಲ್ಲ. ಆದರೆ ಬೇರೆ ದಾರಿ ಇರಲಿಲ್ಲವಲ್ಲ. ಆದ್ದರಿಂದ ಅವರು ಮದುವೆಗೆ ಒಪ್ಪಿಕೊಂಡಿದ್ದರಷ್ಟೇ. ಲಹರಿಯನ್ನು ಊರಿಗೆ ಕಳಿಸಿದರೆ ತಂದೆಯ ಕೋಪಕ್ಕೆ ಗುರಿಯಾಗುತ್ತಾಳೆ ಎಂದು ಪ್ರೀತ್ ಅವಳನ್ನು ಊರಿಗೆ ಕಳಿಸಲು ಒಪ್ಪಲೇ ಇಲ್ಲ. ಮದುವೆ ನಿಶ್ಚಯವಾದ ಮೇಲೆ ತಂಗಿಯನ್ನು ಊರಿಗೆ ಕಳುಹಿಸುವುದಾಗಿ ತೀರ್ಮಾನಿಸಿದ್ದ. ಲಹರಿಗೂ ಅದೇ ಉತ್ತಮ ಎನಿಸಿತ್ತು. ನೋಡು ನೋಡುತ್ತಿದ್ದಂತೆ ಹಿತಾಳ ಎಕ್ಸಾಮ್ ಮುಗಿದಿತ್ತು. ಆ ತಿಂಗಳು 14ನೇ ತಾರೀಖು ಪ್ರೀತ್ ನೆನಪಿಟ್ಟುಕೊಂಡು ತನಗೆ ರೆಡ್ ರೋಸ್ ಕಳುಹಿಸುವವರು ಯಾರು ಎಂದು ತಿಳಿದುಕೊಳ್ಳಲು ಪ್ರಯತ್ನಪಟ್ಟಿದ್ದ. ಅದರಲ್ಲಿ ಅವನು ಸಫಲನೂ ಆಗಿದ್ದ. ಯಾರೋ ತಮ್ಮನ್ನು ಪ್ರೀತಿಸುತ್ತಿದ್ದಾರೆ ಎಂದರೆ ಯಾರು ಎಂದು ತಿಳಿಯುವುದು ಮನುಷ್ಯ ಸಹಜವಾದ ಗುಣವಲ್ಲವೇ? ಆ ಕುತೂಹಲ ಪ್ರೀತ್ಗೂ ಇತ್ತು. ಆ ತಿಂಗಳು 14ನೇ ತಾರೀಖು ಕೂಡ ಪ್ರೀತ್ಗೆ ರೆಡ್ ರೋಸ್ ಬಂದಿತ್ತು. ಎಂದಿನಂತೆ ಇಂದು ಕೂಡ ಆ ರೋಸನ್ನು ಎತ್ತಿಟ್ಟುಕೊಂಡ ಪ್ರೀತ್.
ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಮತ್ತೆ ಅದು ನಂದೇ ಮಗು ಅಂತ ಹೇಗೆ ಹೇಳೋದು ಎಂದು ಪ್ರಶ್ನಿಸಿದ್ದ ಪವನ್. ಬಳಿಕ ಪ್ರೀತ್ ಬಳಿ ಹೇಳಿದ. ನೀವು ನಿಮ್ಮ ತಂಗಿಗೆ ಮದುವೆ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ನಾನು ಅದನ್ನೇ ಹೇಳ್ತೀನಿ. ನನ್ನ ತಂಗಿಗೆ ಮದುವೆ ಆಗ್ಬೇಕು. ಆಮೇಲೆ ನಾನು ನಿಮ್ಮ ತಂಗಿಯನ್ನ ಮದುವೆ ಆಗೋದು. ಅಷ್ಟು ದಿನ ನಿಮ್ಮ ತಂಗಿ ಕಾಯಲೇಬೇಕಾಗುತ್ತೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.